ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ತಮ್ಮ ಮನೆ ಗೃಹ ಪ್ರವೇಶ ಇದೆ, ಹೋಗಬೇಕು ಅಂತ. ಹಾಗಾಗಿ ನಾನು ಹೋಗಿದ್ದೆ. ತುಂಬಾ ಚೆನ್ನಾಗಿದೆ. ಇದು ಬಂದು ನನ್ನ ಮಂಡೇ ವಿಡಿಯೋ. ಇದು ಅಪ್ಲೋಡ್ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತ ಇವತ್ತು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಒಳಗಡೆ ಎಲ್ಲ. ಇಂಟೀರಿಯರು ಅಷ್ಟೇ, ಇನ್ನೂ ಮುಗ್ದಿಲ್ಲ ಕೆಲಸ, ಸುಮಾರು ಕೆಲಸ ಇದೆ. ಇನ್ನೂ ಒಂದು 3 ಮಂತ್ಸ್ ಕೆಲಸ ಇದೆ. ಆದರೂ ಟೈಮ್ ಚೆನ್ನಾಗಿದೆ ಅಂದ್ಬಿಟ್ಟು ಮಂಡೇನೇ ಮಾಡಿದ್ರು ಗೃಹ ಪ್ರವೇಶ. ತುಂಬ ಚೆನ್ನಾಗಿತ್ತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಹೋಮಗಳು ಮತ್ತು ಕಲ್ಯಾಣೋತ್ಸವ ಸಹ ಮಾಡಿಸಿದ್ರು. ತುಂಬಾ ಚೆನ್ನಾಗಿದೆ ಎಲ್ಲನೂ ಅಷ್ಟೇ. ಏನಪ್ಪ ಅಂದರೆ ಇಂಟೀರಿಯರ್ ಯಾವುದು ಪಾಲಿಷ್ ಆಗಿಲ್ಲ. ದೇವ್ರ ಮನೆ ಕೂಡ ಅಷ್ಟೇ. ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನು ಅಂದರೆ ಲಾಸ್ಟ್ ಅಂದರೆ ನೆಕ್ಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಕೂಡ ಮಾಡ್ತೀನಿ. ಮನೆ ಎಲ್ಲ ಫಿನಿಶ್ ಆದಮೇಲೆ ಒಂದು ವಿಡಿಯೋ ಮಾಡ್ಕೊಂಡು. ತುಂಬ ಚೆನ್ನಾಗಿ ಬಂದಿದೆ. ದೇವ್ರ ಮನೆ ತುಂಬಾ ಇಷ್ಟ ಆಯಿತು. ಮತ್ತು ನಾವೆಲ್ಲ ಹೀಗೆ ರೆಡಿ ಆಗಿದ್ದು ನೋಡಿ. ನಾನು ಕ್ರೇಪ್ ಬನಾರಸ್ ಸ್ಯಾರಿ ಕೂಡ ವೇರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಗ್ರೀನು ಮತ್ತು ಪಿಂಕು ಮತ್ತು ರೆಡ್ಡು, ಮೂರು ಕಲರ್ ಇತ್ತು. ನಂತರ ಇದು ಅಷ್ಟೇ, ಕ್ರೇಪ್ ಸಿಲ್ಕೆ ಉಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ಮಗಳು ಕೂಡ ಈಗ ರೆಡಿ ಆಗಿದ್ದು. Thank you.